ಬಾ, ತುಂಬಾ ಚೆನ್ನಾಗಿದೆ ಇದು ತುಳಸಿ ವೃಂದಾವನ. ಈಗ ನಾವು ಇಸ್ಕಾನ್ ಟೆಂಪಲ್ ಹತ್ರ ಹೋಗ್ತಾ ಇದ್ದೀವಿ. ಇಸ್ಕಾನ್ ಟೆಂಪಲ್ ಕೃಷ್ಣ ದೇವಸ್ಥಾನ ಇದೆ ಅಲ್ಲಿ. ಕೃಷ್ಣ ದೇವಸ್ಥಾನದ ಒಂದು ಪೂಜೆನೂ ನಡೆಯುತ್ತೆ, ಹಾಗೆ ಅಲ್ಲಿ ಪ್ರಸಾದನೂ ಇರುತ್ತೆ ಏಕಾದಶಿ ಪ್ರಯುಕ್ತ. ಟೈಮೆಲ್ಲ ಬಂದಾಗೆಲ್ಲ ನೋಡಿರ್ಲಿಲ್ಲ, ಅಲ್ಲಿ ಹೋಗಿರ್ಲಿಲ್ಲ. ಹಂಗಾಗಿ ಈಗ ನಮ್ದೆಲ್ಲ ಪೂಜೆ ಮುಗೀತು ಇಲ್ಲಿ ಹೊಳೆ ದಂಡೆಯಲ್ಲಿ. ಮತ್ತೆ ಎಲ್ಲ ಇಸ್ಕಾನ್ ಟೆಂಪಲ್, ಆ ಇಸ್ಕಾನ್ ಟೆಂಪಲ್ ಹತ್ರ ನಾವು ಹೋಗ್ಬೇಕು. ಈಗೇನ್ ನೋಡ್ತಿದ್ರಲ್ಲ, ಇಲ್ಲಿ ಎಲ್ರು ಆಲ್ರೆಡಿ ಹತ್ಕೊಂತಿದೀವಿ. ಹತ್ಕೊಂಡು ಸೀದಾ ಅಲ್ಲಿ ಏನ್ ಕಾಣಿಸ್ತೈತಲ್ಲ ವೃಂದಾವನ, ಆ ವೃಂದಾವನಕ್ಕೆ ಹೋಗ್ಬೇಕು. ತುಳಸಿ ವೃಂದಾವನ ಅದು. ಆ ತುಳಸಿ ವೃಂದಾವನಕ್ಕೆ ಹೋಗಿ ಎಲ್ಲರೂ ಸಿಗ್ತೀವಿ. ಎಲ್ರು ನೋಡ್ತಿದ್ರಲ್ಲ ಈಗ ಹಿಂದ್ಗಡೆ ಎಲ್ರು ಹಿಂಗ್ ರೆಡಿ ಆಗಿದ್ದೀವಿ. ಈ ಹ್ಮ್
ವಿಠಲ ಸ್ವಾಮಿ ಶ್ರೀ ಪಾಂಡುರಂಗ ನಿನ್ನ ದರ್ಶನದಿ ಪಾಪವು ಭಂಗ. ವಿಠಲ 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 ಸ್ವಾಮಿ ಶ್ರೀ ಪಾಂಡುರಂಗ ನಿನ್ನ ದರ್ಶನದಿ ಪಾಪವು ಭಂಗ.
ಬೋಟಲ್ಲಿ ನಾವು ಹೋಗೋದು. ಈ ಒಂದು ಬೋಟಲ್ಲಿ ಹೋಗಿ ಸೀದಾ ಅಲ್ಲಿಗೆ ಹೋಗ್ಬೇಕು. ತುಳಸಿ ವೃಂದಾವನ ಅಂತೇಳಿ. ತುಳಸಿ ವೃಂದಾವನ ಆ ಕಡೆ ಬೋಟಿಂದ ಬಂದು ಈ ಕಡೆ ರೀಚ್ ಆದ್ವಿ. ಇದ್ರ ಒಳಗಡೆ ಏನಿದೆ, ಯಾವ ತರ ಇದೆ, ಏನ್ ವಿಶೇಷತೆ ಅಂತ ಎಷ್ಟಾಗುತ್ತೋ ಅಷ್ಟು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಈಗ ನಾವು ಪಾಂಡುರಂಗ ದೇವಸ್ಥಾನ ನೋಡಿದ್ದಾಯ್ತು, ಪ- ಪುಂಡಲೀಕ ದೇವಸ್ಥಾನ ನೋಡಿದ್ದಾಯ್ತು. ಈಗ ಇಲ್ಲಿರ್ತಕ್ಕಂಥ ಈ ದೇವಸ್ಥಾನ ನೋಡಿ, ಪಂಢರಪುರದಲ್ಲಿ ಇರೋದು ಇಸ್ಕಾನ್ ಟೆಂಪಲ್, ಇಸ್ಕಾನ್ ಟೆಂಪಲ್ ಅಂತಾನೆ ಕರೀತಾರೆ. ಇಲ್ಲಿ ಪ್ರಭುಪಾದ್ ಘಾಟ್ ಎಲ್ಲ ನೋಡ್ತಿದ್ರಲ್ಲ, ಚೆನ್ನಾಗಿದೆ ಪ್ಲೇಸ್ ಮಾತ್ರ ಸೂಪರ್ ಆಗಿದೆ. ಈ ದೇವಸ್ಥಾನ ಬಂದು ಕೃಷ್ಣ ಚೈತನ್ಯ ಚಂದ್ರಭಾಗ ಮಂದಿರ ಅಂತ ಹೇಳಿ ಈ ದೇವಸ್ಥಾನದ ಹೆಸರು. ಆಲ್ರೆಡಿ ಎಲ್ಲರೂ ಒಂದು ಬ್ಲೆಸ್ಸಿಂಗ್ಸ್ ನ ಪಡೀತಿದ್ದಾರೆ, ಆಶೀರ್ವಾದನ. ಕೃಷ್ಣ ಚೈತನ್ಯ ಚಂದ್ರಭಾಗ್ ಮಂದಿರ್ ಅನ್ನದಾನ ಮಂದಿರ. ಆ ಅನ್ನದಾನ ಮಂದಿರಕ್ಕೆ ನಾವೀಗ ಹೋಗ್ತಾ ಇರೋದು. ಮೇಲ್ಗಡೆಯಿಂದ ಹತ್ಕೊಂಡು ಹೋಗ್ಬೇಕು. ಇಲ್ಲಿ ದಾನ ಮಾಡ್ತಾ ಇದಾರೆ.
तिथे जे बाजूला उभे आहेत मी त्यांना हात जोडून सांगतो, तुम्ही मागे जाऊन लाईन मध्ये उभे राहा.
ಈಗ ಏನ್ ನೋಡ್ತಿದ್ರಲ್ಲ, ಕೆಳಗಡೆಯಿಂದ ಮೇಲ್ಗಡೆ ಬಂದಿದ್ದೀವಿ. ಇಲ್ಲಿ ದನ ಕರುಗಳು ಮತ್ತೆ ಏನು ಪಶು ಸಂಗೋಪನೆ ಏನಿದೆ ಅದೆಲ್ಲ ಇದೆ ಇಲ್ಲಿದೆ. ಹಾಗೆ ಇಲ್ಲಿ ಹುಡುಗರು ಆಟ ಆಡ್ಲಿಕ್ಕೆ ಸುಮಾರು ಆಟಿಕೆ ಸಾಮಾನುಗಳು ಎಲ್ಲ ಇಲ್ಲಿ ಇದಾವು, ಅವನ್ನು ತೋರಿಸ್ತೀನಿ. ಇಲ್ಲಿ ಕುಡಿಯೋಕೆ ಜ್ಯೂಸ್ ಕೂಡ ಸಿಗುತ್ತೆ, ಕಬ್ಬಿನ ಹಾಲೆಲ್ಲ ಸಿಗುತ್ತೆ. ಕೆಳಗಡೆ ಧ್ಯಾನ ನಡೀತಾ ಇದೆ, ಹಂಗಾಗಿ ಅದೇ ಸೌಂಡು ನಿಮಗೆ ಕೇಳಿಸ್ತಾ ಇರೋದು. ಇವರು ನಮ್ಮ ಅಕ್ಕರು ಇಲ್ಲಿ ಏನು ಜೋಕಾಲಿ ಆಡ್ತಾ ಇದಾರೆ, ಅವ್ರ ಅಳಿಯಂದ್ರು ಅವರು ಆಟ ಆಡ್ತಾ ಇದಾರೆ.
आता दोन्ही हात वर करा, म्हणा हरे.
भोजनात प्रिय कृष्ण सुवासित वारी.
ಇಲ್ಲ, ಅದು ಸಿಗಲ್ಲಲ್ಲ. ಈಗೇನು ಇದು ನೋಡ್ತಿದ್ರಲ್ಲ, ಇದು ಚಿತ್ರಕೂಟ ದೇವಸ್ಥಾನ. ಇಲ್ಲಿ ಸುಮಾರು ಸಾವಿರಕ್ಕಿಂತ ಹೆಚ್ಚು ದೇವರುಗಳು ಇದ್ರ ಒಳಗಡೆ ಇರೋದು. ಆದ್ರೆ ಎಸ್ ಇವಾಗ ಏನು ನೋಡ್ತಿದ್ರಲ್ಲ, ಇದೇ ಕೈಕಾಡಿ ಮಠ. ಇಲ್ಲೇ ಒಳಗಡೆ ಎಲ್ಲ ಸುಮಾರು ದೇವರುಗಳು ಇರೋದು.